ಬಯಸ್ತೇನೆ ಎರಡೂ ತೆಗೆಸ್ರಿ ತಳಿ ನಾವು ವಿನಂತಿಯನ್ನ ಮಾಡ್ಕೊಂಡಿವು ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ ಅದನ್ನ ನಂದು ಒಂದೇ ತಗಿರು ಅದನ್ನ ತಗಸ್ಲಿಲ್ಲ ಅವ್ರ ಅದಕ್ಕ ಆ ವಿಷಯ ನನಗ ಅರ್ಥ ಆಗಲಿಲ್ಲ ನನಗ ಅರ್ಥ ಆಗಲಿಲ್ಲ ನಾನೇನ್ ಹೇಳಿ ಈಗ ಆ ರಾಜಕೀಯ ಅವ್ರು ಡಾ ಡಾಫೇಜ್ ಮಾಡೂ ನಾವೇನ ಒಬ್ರಿಗೊಬ್ರು ಸ್ನೇಹ ಇದೇವ್ ನಲ್ವತ್ತು ವರ್ಷದಿಂದ ಎಮ್ ಎಲ್ ಎ ಆಗಿನ ನಾವು ಕೂಡಿಲ್ಲ ಮೊದಲನೇ ಹಿಡ್ಕೊಂಡು ನಾಲ್ಕು ವರ್ಷದಿಂದ ಕೂಡಿ ಬಂದಿದ್ದೀವಿ ಕೂಡಿ ಇರ್ತೀವಿ ರಾಜಕಾರಣ ಒಂದೊಂದು ನಮನೆ ಆಗ್ತಾ ಇದೆ ಏನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ನನಗೂ ಕೆಲವ ಮನಸ್ಸಿಗೆ ನೋವು ಆಯ್ತೀನಿ ನಾನು ಒಬ್ನೂರದಾಗಿ ಅವರು ಇಲೆಕ್ಷನ್ ಅದೇನೇ ಇಲೆಕ್ಷನ್ ಆದ್ರೂ ಲಕ್ಷ್ಮಣ್ ಸವದಿಯವರು ಯಾವುದೇ ಪರ್ಸೆಂಟ್ ನೂರಕ್ಕೆ ನೂರಕ್ಕೆ ಬರ್ತಾರ ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿ ಇದಾವ್ ಮೂರು ಮತಗಳು ಮಾತ್ರ ಇದಾವೆ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ ಅವ್ರ ಪರವಾಗಿ ಬಟ್ ಅವರು ನಮ್ಮ ನಮ್ಮದಷ್ಟೇ ಮಾಡಿದ್ರು ಮುಂದಿನ ಯಾರು ವೈರಿಗಳು ಅಲ್ಲ ಯಾರು ಗೆಳೆಯರು ಅಲ್ಲ ಕೆಲವ ಸಮಯದಲ್ಲಿ ಕೆಲವ ವಿಷಯಗಳಾಗಿರ್ತವು ನಾಳೆ ಸೌದಿಯವರು ಮತ್ತು ಜಾರಕಿಹೊಳಿ ಕೂಡಬಹುದು ನಾವು ಎಲ್ಲಾರು ಕೂಡಬಹುದು ಏನಾದ್ರೂ ಈಗ ನಾ ರಮೇಶ್ ಕತ್ತಿ ಜಾರಕಿಹೊಳಿ ಕೂಡಬಹುದು ಬಿಟ್ಟು ಇಲ್ಲ ಹಂಗೇನು ಆಗೋದಲ್ಲ ಎಲ್ಲಾರು ಅವ್ರ ಅವ್ರ್ ಬಿಟ್ಟು ಇವರು ನಾನು ಕೈ ಯಾರು ಇಲ್ಲ ಯಾರು ಇರುದಿಲ್ಲ ಯಾವ ಘಟ್ಟದೂ ಇಲ್ಲ ಯಾರು ಗುಂಪು ಇಲ್ಲ ನಾವು ಯಾವಾಗಲೂ ನಾನು ನನ್ನ ಪರವಾಗಿ ಇರ್ತೀನಿ ನಾನು ಯಾರು ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು ನಲವತ್ತು ವರ್ಷದಲ್ಲಿ ಯಾರು ಗುಂಪು ಪರವಾಗಿ ಆಗಿ ಹೋಗಿಲ್ಲ ನಾನು